ಇವತ್ತಿನ 12ನೇ ದಿವಸದಂದು ಒಂದಷ್ಟು ಹೊತ್ತು ಪರಮಾತ್ಮನ ಧ್ಯಾನದಲ್ಲಿ ಒಳ್ಳೆಯ ಕಥಾ ಕಾಲಕ್ಷೇಪದೊಂದಿಗೆ ಕಳೆಯೋಣ ಅನ್ನುವ ನಿರ್ಧಾರ ಈ ಕುಟುಂಬದವರದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಒಂದು ಉದಯೋನ್ಮುಖ ಪ್ರತಿಭೆಗೆ ಅವಕಾಶವನ್ನು ಮಾಡಿಕೊಡುವ ಉದ್ದೇಶವನ್ನು ಹೊಂದಿಕೊಂಡು ಶಿರಸಿಯಿಂದ ಕುಮಾರಿ ಪ್ರಿಯಾಂಕಾ ಪರಮಾನಂದ್ ಹೆಗಡೆ ಇವರನ್ನು ಸಂಪರ್ಕಿಸಿ ಕೀರ್ತನ ಕಥಾ ಕಾಲಕ್ಷೇಪವನ್ನು ನಡೆಸಿಕೊಡುವಂತೆ ಕೋರಿಕೊಂಡಿದ್ದಾರೆ. ಪ್ರಿಯಾಂಕಾ ಅವರು ಈಗ ಕಾನೂನು ಪದವಿಯನ್ನು ಓದ್ತಾ ಇದ್ದಾರೆ.
ನಮಸ್ಕಾರ ಸ್ನೇಹಿತರೆ, ತುಂಬ ಆತ್ಮೀಯವಾದಂತಹ ಜೀವವನ್ನು ಕಳೆದುಕೊಂಡು 12 ದಿವಸಗಳು ಕಳೆದಿತ್ತು. ಇದು 12ನೇ ದಿನದ ವಿಡಿಯೋ. ನಮ್ಮನೆಯವರ ಅಜ್ಜನ ಮನೆಯ ಅಜ್ಜಿಯನ್ನು ಕಳ್ಕೊಂಡು 12 ದಿನಗಳು ಕಳೆದಂತಹ, ಅಂದರೆ 12ನೇ ದಿನದ ಒಂದಷ್ಟು ಕ್ಷಣ ಇವು. ಜೀವಕ್ಕೊಂದು ಬೆಲೆ ಬರಬೇಕಾದ್ರೆ ಜೀವನ ತುಂಬ ಉತ್ತಮವಾಗಿರಬೇಕು. ಉತ್ತಮ ರೀತಿಯಲ್ಲಿ ಬದುಕಿದಾಗ ಜೀವಕ್ಕೊಂದು ಮೌಲ್ಯ ಬರುತ್ತೆ. ಪ್ರೀತಿ, ವಿಶ್ವಾಸ, ನಂಬಿಕೆ, ನಡವಳಿಕೆ ಇವೆಲ್ಲವೂ ಕೂಡ ಬದುಕಿಗೊಂದಷ್ಟು ಬೆಲೆಯನ್ನು ಕೊಡುವಂಥದ್ದು. ಯಾವ ರೀತಿ ಬದುಕಿದ್ದೀವಿ ಅನ್ನೋದರ ಮೇಲೆ ಬದುಕಿಗೆ ಬೆಲೆ ಅಲ್ವಾ? ತುಂಬ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಸುಮಾರು 13ನೇ ವಯಸ್ಸಿನಲ್ಲಿಯೇ ಮದುವೆ ಎಂಬ ಬಾಂಧವ್ಯಕ್ಕೊಳಪಟ್ಟು ತುಂಬು ಕುಟುಂಬದ ಸೊಸೆಯಾಗಿ ಬಂದು ಶಾಸ್ತ್ರ ಸಂಪ್ರದಾಯಗಳಿಂದ ಬದುಕನ್ನು ನಡೆಸಿ ಆಧುನಿಕತೆಯನ್ನು ಮೈಗೂಡಿಸಿಕೊಂಡು ಯಾವುದೇ ಆಧುನಿಕ ರೋಗಗಳಿಗೂ ಕೂಡ ತನ್ನ ದೇಹವನ್ನು ಪ್ರವೇಶಿಸೋದಕ್ಕೆ ಆಸ್ಪದವನ್ನು ಕೊಡದೆ ಸಹಜವಾಗಿ ಮುತ್ತೈದೆಯಾಗಿ ಇಹಲೋಕದ ಯಾತ್ರೆಯನ್ನು ಮುಗಿಸಿದ್ರು ಇವರ ಅಜ್ಜನ ಮನೆಯ ಅಜ್ಜಿ. ಹಿರಿ ಕಿರಿಯರೆನ್ನುವಂತಹ ಭೇದ ಭಾವವಿಲ್ಲದೇನೆ ಎಲ್ಲರನ್ನ ಒಂದೇ ಸಮಾನವಾಗಿ ನೋಡುವಂತಹ, ಪ್ರೀತಿಯಿಂದ ಆತ್ಮೀಯತೆಯಿಂದ ನೋಡುವಂತಹ ಜೀವ ಅದಾಗಿತ್ತು. ಆ ಜೀವವನ್ನು ಕಳೆದುಕೊಂಡು ನಾವು 12 ದಿನಗಳಾಗಿವೆ. ತುಂಬ ಜನ ಆತ್ಮೀಯರೆಲ್ಲ ಸೇರಿದ್ದಾರೆ. ಕಷ್ಟ ಮತ್ತು ಸುಖದಲ್ಲಿ ಭಾಗಿಯಾದಾಗೊಂದು ಆತ್ಮೀಯತೆಗೊಂದು ಬೆಲೆ. ಕಳೆದ 3-4 ದಿನಗಳಿಂದ ಬದುಕಿಗೊಂದಷ್ಟು ಸಮಾಧಾನವನ್ನು ಕೊಡುವಂತಹ, ಬದುಕು ಅಂದರೆ ಏನು, ಹೇಗೆ, ಏನು ಎಂಬುದರ ಬಗ್ಗೆ ತಿಳುವಳಿಕೆಯನ್ನು ಕೊಡುವಂತಹ ಗರುಡ ಪುರಾಣವನ್ನೆಲ್ಲ ಓದಿಸಿದ್ರು. ಹಾಗೆ ಶಾಸ್ತ್ರೋಕ್ತವಾಗಿ ಹಲವು ಕಾರ್ಯಕ್ರಮಗಳನ್ನೆಲ್ಲ ಇಲ್ಲಿ ಪುರೋಹಿತರು ಮಾಡಿಸ್ತಾ ಇದ್ದಾರೆ. ಹಿಂದಿನ ಲಾಗನ್ನು ನೋಡಿಕೊಂಡು ಒಬ್ಬರು ವ್ಯೂವರ್ಸ್ ಕೇಳಿದ್ರು, ಪುನರ್ಜನ್ಮದ ಬಗ್ಗೆ ನಿಮಗೆ ನಂಬಿಕೆ ಇದೆಯಾ ಅಂತೇಳಿ. ಪುನರ್ಜನ್ಮ ಇದೆ ಅಂತ ನಂಬೋಣ ಅಲ್ವಾ? ನಂಬುವುದರಿಂದ ನಷ್ಟವಂತೂ ಏನೂ ಇಲ್ಲ. ಹೇಗೆ ಅಸ್ತಂಗತನಾದಂತಹ ಸೂರ್ಯ ಮತ್ತೆ ಉದಯಿಸ್ತಾನೋ ಅದೇ ಥರ ಗತಿಸಿದಂತಹ ಜೀವ ಮತ್ತೆ ಜನನವನ್ನು ಪಡೆಯುತ್ತೆ ಅನ್ನೋದು ಒಂದು ನಂಬಿಕೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ. ಈ ಸಮಯದಲ್ಲಿ ಮಾಡ್ತಾ ಇರುವಂತಹ ಶಾಸ್ತ್ರಗಳೆಲ್ಲ ಪರಲೋಕದ ಪಯಣವನ್ನು ಸುಗಮಗೊಳಿಸುತ್ತೆ ಅನ್ನುವಂತಹ ಒಂದು ನಂಬಿಕೆ ಕೂಡ.
ಮೊದಲ್ ವಂದಿಪೆ ನಿನಗೆ ಗಣನಾಥ ದೇವ, ನಿನಗೆ ಗಣನಾಥ. ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಜ, ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಜ, ಸಾಧಿಸಿದ ರಾಜ್ಯವ ಗಣನಾಥ, ಸಾಧಿಸಿದ ರಾಜ್ಯವ ಗಣನಾಥ, ಸಾಧಿಸಿದ ರಾಜ್ಯವ ಗಣನಾಥ ದೇವ ವಂದಿಪೆ ನಿನಗೆ ಗಣನಾಥ. ಮೊದಲ್ ವಂದಿಪೆ ನಿನಗೆ ಗಣನಾಥ ದೇವ ವಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಸಂದನು ರಣದಿ ದೇವ ದೇವ ಆ. ಪಾರ್ವತಿಯೇ ದೇವಿಯೇ ಗಿರಿಜೆಯೇ ಕಲ್ಯಾಣಿ, ಪಾರ್ವತಿಯೇ ದೇವಿಯೇ ಗಿರಿಜೆಯೇ ಕಲ್ಯಾಣಿ, ಪಾರ್ವತಿಯೇ ದೇವಿಯೇ ಗಿರಿಜೆಯೇ ಕಲ್ಯಾಣಿ, ಪಾರ್ವತಿಯೇ ದೇವಿಯೇ ಗಿರಿಜೆಯೇ ಕಲ್ಯಾಣಿ.
ಮನೆಯ ಹಿರಿಯರಾದಂತಹ ಶ್ರೀ ನಾರಾಯಣ್ ಭಟ್ರವರಿಂದ ಪ್ರಿಯಾಂಕಾ ಅವರಿಗೆ ಗೌರವಾರ್ಪಣೆ.
ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಅಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಿಘ್ನ ವಿನಾಶಕ ಲಂಬೋದರ, ವಿಘ್ನ ವಿನಾಶಕ ಲಂಬೋದರ, ವಿಘ್ನ ವಿನಾಶಕ ಲಂಬೋದರ, ಪಾರ್ವತಿ ಶ್ರೀನಂದನ ಪಾರ್ವತಿ ಶ್ರೀನಂದನ ಅಷ್ಟಸಿದ್ಧಿ ನವನಿಧಿಗೆ ಕಾರಣ ಸಿದ್ಧಿ ವಿನಾಯಕ ಲಂಬೋದರ. ವಿಷಯದೊಂದಿಗೆ ಆ ಪರಮಾತ್ಮನ ಸಂಕೀರ್ತನೆಯನ್ನ ಮಾಡೋಣ. ಅವರ ಕುಟುಂಬದವರಿಗೆ ಅವರ ಅಗಲಿಕೆಯ ನೋವನ್ನು ಸಹಿಸುವ ಶಕ್ತಿ ಆ ಪರಮಾತ್ಮ ನೀಡಲಿ ಎಂದು ಆ ಪರಮಾತ್ಮನಲ್ಲಿ ಕೇಳ್ಕೊಳ್ತಾ, ನನಗೆ ಇಲ್ಲಿ ಅತ್ಯಂತ ಕಿರಿಯಳಾದ ನನಗೆ ಇಲ್ಲಿ ಸ್ವಾಗತಿಸಿ ಆ ಹರಿಯ ನಾಮವನ್ನ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ತಮಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ರಾಮನಾಮವನ್ನ ಮಾಡೋಣ. ತಾವೆಲ್ಲರೂ ನನ್ನೊಂದಿಗೆ ಹೇಳ್ತೀರಲ್ಲ? ರಾಮ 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 ನಾಮ ತಾರಕಂ, ರಾಮ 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 ನಾಮ ತಾರಕಂ, ರಾಮ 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 ನಾಮ ತಾರಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ, ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ, ರಾಮ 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 ನಾಮ ತಾರಕಂ. ರಾಮ ರಾಮ ದೇವ.
ಭೂತೇಂದ್ರಿಯಂಗಳಧೀನಾಥ ನಿಯಾಮಕ, ಭೂತೇಂದ್ರಿಯಂಗಳಧೀನಾಥ ನಿಯಾಮಕ, ನಾತೈಜಸಹರಣ ತಾತನೆನಿಪ. ಭೂತೇಂದ್ರಿಯಂಗಳಧೀನಾಥ ನಿಯಾಮಕ, ನಾತೈಜಸಹರ ತಾತನೆನಿಪ. ಜಗನ್ನಾಥ ವಿಠಲ ವಿಠಲ ವಿಠಲ, ಜಗನ್ನಾಥ ವಿಠಲನ ಪ್ರೀತಿ ಪಾತ್ರನಾದೆ. ಜಗನ್ನಾಥ ವಿಠಲನ ಪ್ರೀತಿ ಪಾತ್ರನಾದೆ. ಹನುಮನ ಕರೆದಂದ, ಹನುಮನ ಕರೆದಂದ, ಅನುಮಾನದಿ ವೀರರಾರು ನೋಡೆಂದ. ಚಾಪ ಬಾಣಗಳ ಕರದಲ್ಲಿ ಪಿಡಿದು, ಚಾಪ ಬಾಣಗಳ ಕರದಲ್ಲಿ ಪಿಡಿದು ತಾಪಸ ವೇಷದಿ ಬರುವರರೆಂದು, ಚಾಪ ಬಾಣಗಳ ಕರದಲ್ಲಿ ಪಿಡಿದು ತಾಪಸ ವೇಷದಿ ಬರುವರರೆಂದು, ಕೋಪದಿ ಅಮ್ಮ ಗ್ರಜ ಕಳುಹಿದನು ಭೂಪ ಕುಮಾರರು ತಿಳಿದು ಬರೆಂದು. ಹನುಮನ ಕರೆದೆಂದ ಅನುಮಾನದಿ ವೀರರಾರು ನೋಡೆಂದ. ಹನುಮನ ಕರೆದೆಂದ ಅನುಮಾನದಿ ವೀರರಾರು ನೋಡೆಂದ. ಇವರು ಯಾರೋ ಧನುರ್ಧಾರಿ ಯುವಕರು ಇತ್ತ ಕಡೆ ಬರ್ತಾ ಇದ್ದಾರಲ್ಲ, ಯಾರಿರಬಹುದು? ಕಪಿರೂಪಂ ಪರಿತ್ಯಜ್ಯ ಹನುಮಾನ್ ಮಾರುತಾತ್ಮಜಃ ಭಿಕ್ಷುರೂಪಂ ತಥೋ ಭೇಜೆ ಶಟಬುದ್ಧಿತಯಾ ಕಪಿಃ. ವೇಷವನ್ನ ಮರೆಸಿಕೊಂಡು ಹೋಗು ಎಂದು ಹನುಮಂತನಿಗೆ ಸುಗ್ರೀವ ಹೇಳ್ತಾ ಇದ್ದಾನೆ. ಆಯಿತು ಎಂದು ವಟುವಿನ ರೂಪವನ್ನ ಧರಿಸಿ ರಾಮ ಲಕ್ಷ್ಮಣರಿದ್ದಲ್ಲಿಗೆ ಬಂದ. ಅಯ್ಯ ಮಹಾನುಭಾವರೇ, ತಾವು ಯಾರು, ಎಲ್ಲಿಂದ ಬಂದಿದ್ದೀರಿ? ನಿಮ್ಮನ್ನ ನೋಡ್ತಾ ಇದ್ರೆ ಏನನ್ನೋ ಹುಡುಕುವಂತೆ ಕಾಣ್ತಾ ಇದೆಯಲ್ಲ, ಎಲ್ಲಿಂದ ಬಂದಿರುವಿರಿ? ಮಹಾಪುರುಷರಂತೆ ಕಾಣ್ತಾ ಇದ್ದೀರಲ್ಲ, ತಾವು ಯಾರು ಎಂದು ಹನುಮಂತ ರಾಮ ಲಕ್ಷ್ಮಣರನ್ನ ಮಾತನಾಡಿಸ್ತಾ ಇದ್ದಾನೆ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೇನಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೇನಬೇಕು, ನುಡಿಯೊಳಗಾಡಿ ಅರಿಯದಿ ತೋಡೆ ಕೂಡಲ ಸಂಗಮ ದೇವನಂತೊಲಿವನಯ್ಯ. ಆಗಿ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಜಯ ಜಯತು ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಜಯ ಜಯತು ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಜಯ ಜಯತು ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸಪ್ತಾಮ ಮಧ್ವನಾಮ. ಜಯ ಜಯತು ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಅಖಿಲ ಗುಣ ಸದ್ದಾಮ ಮಧ್ವನಾಮ. ಅಖಿಲ ಗುಣ ಸದ್ದಾಮ ಮಧ್ವನಾಮ. ಪವನ ಪುತ್ರ ಹನುಮಾನ ಕೀ. ಹನುಮ ಬಿಡುವೇನೇನಯ್ಯ ಹನುಮ ನಿನ್ನ, ಬಿಡುವೇನೇನಯ್ಯ ಹನುಮ ನಿನ್ನ, ಬಿಡುವೇನೇನಯ್ಯ. ಬಿಡುವೆ ನೀನು ಹನುಮ ನಿನ್ನ ಅಡಿಗಳಿಗೆ ಎರಗುವೆ ನಾನು, ಬಿಡುವೆ ನೀನು ಹನುಮ ನಿನ್ನ ಅಡಿಗಡಿಗೆ ರಘುವೆ ನಾನು ದೃಢಭಕ್ತಿ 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 ಸುಜ್ಞಾನವನ್ನು ತಡ ಮಾಡದಲೇ ಕೊಡುವ ತನಕ, ತಡ ಮಾಡದಲೇ ಕೊಡುವ ತನಕ ಬಿಡುವೇನೇನಯ್ಯ ಹನುಮ ನಿನ್ನ, ಬಿಡುವೇನೇನಯ್ಯ ಹನುಮ ನಿನ್ನ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ. ಈ ಮುದ್ದು ಈ ಮುಖವು ಈ ತಮ್ಮ, ಈ ಮೂಗು ಈ ಮುಖವು ಈ ತನುವಿನಿ ಕಾಂತಿ, ಈ ಮುದ್ದು ಈ ಮುಖವು ಈ ತನುವಿನಿ ಕಾಂತಿ, ಈ ನೀತಿ ಭಾವ ಈ ಬಿಲ್ಲು ಈ ಬಾಣ. ಈ ನೀತಿ ಭಾವ ಈ ಬಿಲ್ಲು ಈ ಬಾಣ ಈ ತಮ್ಮ ಈ ಸೀತೆ ಈ ಭಂಟರಿ ಭಾಗ್ಯ. ಈ ತಮ್ಮ ಈ ಸೀತೆ ಈ ಭಂಟರಿ ಭಾಗ್ಯ ಆವ ದೇವರಿಗುಂಟು, ಆವ ದೇವರಿಗುಂಟು, ಆವ ದೇವರಿಗುಂಟು ಬ್ರಹ್ಮಾಂಡದೊಳಗೆ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ, ಜಾನಕಿ ಲೋಲ, ಜಾನಕಿ ಲೋಲ. ಮತ್ಸ್ಯನಿಗೆ ಗಿರಿಯ ಬೆನ್ನಲಿ ಪುಟ್ಟ ಕೂರ್ಮನಿಗೆ ಧರೆಯನು ಧರಿಸಿದವರ ಅವತಾರಗೆ ತರಳನ ಕಾಯ್ದ ಶ್ರೀ ನರಸಿಂಹಗೆ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ. ಭೂಮಿಯ ದಾನವ ಬೇಡಿದಗೆ ಆ ಮಹಾಕ್ಷತ್ರಿಯರ ಗೆಲಿದವಗೆ ರಾಮಚಂದ್ರನೆಂಬ ಸ್ವಾಮಿಗೆ ಸತ್ಯಭಾಮಿಯರ ಸಗೋಪಾಲ ಕೃಷ್ಣನಿಗೆ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ. ಬತ್ತಲೆ ನಿಂತಿಹ ಪೌತನಿಗೆ ಉತ್ತಮ ಹಯವೇರಿದ ಕಲ್ಕಿಗೆ ಹತವತಾರದಿ ಭಕುತರ ಸಲಹುವ ಕರ್ತೃ ಶ್ರೀ ಪುರಂದರ ವಿಠಲನಿಗೆ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ.
ಕಾಲಕ್ಷೇಪವನ್ನು ನಡೆಸಿಕೊಟ್ಟ ಪ್ರಿಯಾಂಕಾ ಪರಮಾನಂದ ಹೆಗಡೆ ಇವರಿಗೆ ಕಾಣಿಕೆಬೈಲ್ ಕುಟುಂಬದ ಪರವಾಗಿ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ, ಈ ಮನೆಯ ವೆಂಕಟರಮಣ ನಾರಾಯಣ ಭಟ್ರವರು ಆಕೆಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಳ್ತೇನೆ. ಪಕ್ಕವಾದ್ಯದಲ್ಲಿ ಸಹಕಾರವನ್ನು ನೀಡಿದ, ಅದರಲ್ಲೂ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆಯುವಲ್ಲಿ ಇವರ ಪಾತ್ರ ತುಂಬ ದೊಡ್ಡದು. ಗಣೇಶ ಹೆಗಡೆ ನೆರಳೆ ಮನೆಯವರೇ, ನಿಮಗೆ ನಮ್ಮ ಹಾರ್ದಿಕ ಧನ್ಯವಾದಗಳು. ನಮ್ಮ ಭಾಗದಲ್ಲಿ ಒಬ್ಬ ಅತ್ಯುತ್ತಮ ತಬಲಾಪಟುವಾಗಿ ಹೊರಹೊಮ್ಮುತ್ತಿರುವ ನಮ್ಮೆಲ್ಲರ ಪ್ರೀತಿಯ ಪ್ರದೀಪ್ ಕೋಟೆ ಮನೆಯವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ದೂರದ ಶಿರ್ಸಿಯಿಂದ ಇಲ್ಲಿವರೆಗೆ ಮಗಳನ್ನು ಕರ್ಕೊಂಡು ಬಂದು.